ಕೆಲವರು ಅನಾವಶ್ಯಕವಾಗಿ ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ. ಫ್ಯಾಕ್ಟರಿಗಳವ್ರಿಗೆ ಜಾಗಗಳು ಮಂಜೂರಾಗಿರೋರು ಕೆಲಸ ಮಾಡಿಸ್ಕೊಳ್ಳಿಕ್ಕೆ PO ಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಾವು ಏನ್ ವಾಸ್ತವಾಂಶ ಇದೆ ಅನ್ನೋ ವಿಚಾರನ ಮನದಟ್ಟು ಮಾಡ್ಲಿಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಸೋಂಪುರ ಹೋಬಳಿನಲ್ಲಿ KIADBಗೆ ಸಾಕಷ್ಟು ಜಮೀನುಗಳು ಹೋಗಿದೆ. ಅದರ ವಿಚಾರದಲ್ಲಿ ಈ ಕೆಲವರು ಅನಾವಶ್ಯಕವಾಗಿ ಗೊಂದಲನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾವು ಏನು ವಾಸ್ತವಾಂಶ ಇದೆ ಅನ್ನೋ ವಿಚಾರನ ಮನದಟ್ಟು ಮಾಡಲಿಕ್ಕೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಏನ್ ಸರ್ ಇದ್ರ ಹಿನ್ನೆಲೆ? ಅಂದ್ರೆ ಯಾವ ವಿಚಾರವಾಗಿ ಮಾತಾಡ್ತಾ ಇದ್ದೀರಿ?
ಸರ್, ಈಗ ಫ್ಯಾಕ್ಟ್ರಿಗಳವ್ರಿಗೆ ಜಾಗಗಳು ಮಂಜೂರಾಗಿರೋರು ಕೆಲಸ ಮಾಡಿಸ್ಕೊಳ್ಳಿಕ್ಕೆ PO ಕೊಟ್ಟಿದ್ದಾರೆ. PO ಕೊಟ್ಟಿರೋದನ್ನ ನಾವು ಲೋಕಲ್ ಅಲ್ಲಿ ನಮ್ಮ ಹುಡುಗರೇ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಗೋವಿಂದರಾಜ್ ಅವ್ರನ್ನ ಕೇಳಿ ನಮ್ಮ ಹುಡುಗರಿಗೆ ಬಿಡಿಸ್ಕೊಟ್ಟಿದ್ದೀನಿ. ಈಗ ಈ ಕಡೆ ಕೂತಿರೋರಲ್ಲಿ ಮಂಜು, ಇವನು ಭರತ, ಈ ಕಡೆ ಕೂತಿರೋ ಗೌಡ ಮತ್ತೆ ನಮ್ಮ ಭೂಪಾಲ, ಇವರೆಲ್ಲಾರು ಲೋಕಲ್ನವರೇನೆ, ಎಲ್ಲ ನಮ್ಮ ಹೋಬ್ಳಿಯವರೇ, ನಮ್ಮೂರ್ನವರೇ, ಇವರೇ ಕೆಲಸ ಮಾಡ್ತಾ ಇರೋದು. ಅದನ್ನ ಕೆಲವು ರಾಜಕಾರಣಿಗಳು ರಾಜಕೀಯ ದುರುದ್ದೇಶ ಇಟ್ಕೊಂಡು ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅನ್ನೋ ಇದನ್ನ ಸೃಷ್ಟಿ ಮಾಡಿ ಸಮಸ್ಯೆ ಮಾಡ್ತಿದ್ದಾರೆ. ಆ ಸಮಸ್ಯೆ ಎಲ್ಲರಿಗೂ ಅರ್ಥ ಆಗ್ಲಿ ಜನಗಳಿಗೆ ಅನ್ನೋ ವಿಚಾರಕ್ಕೆ ನಾವು ಈ ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದೀವಿ. PO ಆಗಿರೋರು ಅಲ್ಲಿ ಕೆಲಸಕ್ಕೆ ಬಂದಿಲ್ಲ, ನೀವೇ ಮಾಡ್ಕೊಳ್ಳಿ ಅಂತ ನಮ್ಗೆ ಹೇಳೋರೆ, ನಾವೇ ಮಾಡ್ತಿದ್ದೀವಿ ಲೋಕಲ್ ಅಲ್ಲಿ. ಈಗ ಅಲ್ಲಿ ನಾನು ಗೊಟ್ಟಿಕೆರೆ ಲೋಕಲ್ ಅವರು, ನಮ್ದು ಜಮೀನು ಹೋಗಿದೆ, ನಾವು ನಮ್ಮ ಹುಡುಗರನ್ನೇ ಮಾಡ್ಕೊಳ್ರಿ ಅಂತ ಬಿಟ್ಟಿದ್ದೀವಿ. ಅದನ್ನ ಈಗ ಹೋಗಿ ಬೇಕು ಅಂದವ್ರು ಕೇಳಿ ಮಾಡ್ಕೊಂಡಿದ್ದಾರೆ, ಬೇಡ ಅಂದಿರೋರು ಸೃಷ್ಟಿ ಮಾಡ್ಕೊಂಡು ಸುಮ್ನೆ ಸುಮ್ನೆ ಗಲಭೆ ಮಾಡ್ತಿದ್ದಾರೆ. ಅದು ಅನಾವಶ್ಯಕವಾದ ಗಲಭೆ. ಇಲ್ಲಿ ಯಾರು ಏನು ಮಾಡೋಂಥದ್ದೇನು ಇಲ್ಲ, ಯಾರು ಏನು ಸೃಷ್ಟಿ ಮಾಡಿ ಗಲಭೆ ಮಾಡ್ತಾ ಇರೋದಕ್ಕೆ ಕನ್ಫ್ಯೂಸ್ ಆಗೋ ಅವಶ್ಯಕತೆನೂ ಇಲ್ಲ.
ಬಳಕೆ ಮಾಡ್ಕೊಂಡು ಏನೋ ಪ್ರತಿಭಟನೆ ಮಾಡ್ತಿದ್ದಾರೆ.
ಸರ್, ಅನಾವಶ್ಯಕವಾಗಿ ಶಾಸಕರಿಗೂ ಈ ವಿಚಾರಕ್ಕೂ ಎಂಟರ್ಫಿಯರೇ ಇಲ್ಲ. ಅವರು ನೀವು ಇಂಥವರೇ ಮಾಡಿ ಅಂಥವರೇ ಮಾಡಿ ಅಂತ ಯಾವತ್ತೂ ಹೇಳಿಲ್ಲ. ಅವರನ್ನ ಸುಮ್ನೆ ಅನಾವಶ್ಯಕವಾಗಿ ಈ ವಿಚಾರದಲ್ಲಿ ಎಳೆದ್ ತಂದಿದ್ದಾರೆ. ಆಮೇಲೆ PO ಮಾಡಿಸ್ಕೊಂಡಿರ್ತಕ್ಕಂಥ ಗೋವಿಂದರಾಜುನು ಕೂಡ ಅಲ್ಲಿ ಜಾಗತಕ್ಕೆ ಬಂದಿಲ್ಲ. ಅವರು PO ಅವ್ರು ಮಾಡಿಸ್ಕೊಂಡಿದ್ದಾರೆ. ನಾವು ಕೇಳಿದಾಗ ನಮ್ಮ ಹುಡುಗರೇ ಮಾಡ್ಕೊಳ್ಳಿ ಕಣೆ ಅಂತ ಹೇಳಿದಕ್ಕೆ ಆಯ್ತು ಬಿಡ್ರಣ ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ರು. ನಮ್ಮ ಹುಡುಗರೇ ಮಾಡ್ತಿರೋದು. ಈಗ ಒಂದ್ ವರ್ಷದಿಂದ ಏನ್ ನಮ್ಮ ಹುಡುಗರು ಮಾಡ್ತಾವ್ರೆ ಅವರೇ ಮಾಡ್ತಿರೋದಲ್ಲಿ ಕೆಲಸನ, ಬೇರೆ ಯಾರು ಹೊಸದಾಗಿ ಯಾರು ಹೋಗಿಲ್ಲ. ಅದನ್ನ ಸುಮ್ನೆ ಅನಾವಶ್ಯಕವಾಗಿ ಗೋವಿಂದರಾಜುಗೂ ಕೆಟ್ಟ ಹೆಸರು ತರ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ಅಷ್ಟೇ ಬಿಟ್ರೆ ಇದ್ರಲ್ಲಿ ರಾಜಕೀಯ ದುರುದ್ದೇಶ. ಈಗ ರಾಜಕೀಯ ದುರುದ್ದೇಶ ಅಲ್ಲದೆ ಇದ್ದಿದ್ರೆ ಇವರು ಸ್ಟ್ರೈಕ್ ಮಾಡೋದು, ಇನ್ನೊಂದ್ ಮಾಡೋದು, ಮತ್ತೊಂದ್ ಮಾಡೋದು ಬಿಟ್ಟು ಹೋಗಿ ಇವರು ಮಾಡ್ಬೇಕು ಅಂತಿದ್ರೆ ಗೋವಿಂದರಾಜು ಹತ್ರ ಕೇಳಿದ್ರೆ ಅವರು ಮಾಡ್ಕೊಳ್ಳಿ ಅಂತ ಹೇಳೋರು. ಅದನ್ನ ಬಿಡ್ಬಿಟ್ಟು ಇವರು ಅನಾವಶ್ಯಕವಾಗಿ ಸುಮ್ನೆ ಗೊಂದಲ ಮಾಡ್ತಾರೆ. ಗೊಂದಲ ಮಾಡ್ಕೊಂಡು ರಾಜಕೀಯ ದುರುದ್ದೇಶ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದಾರೆ ಹೊರತು ಅಲ್ಲಿ ಯಾರ್ದೇನು ಸಮಸ್ಯೆ ಇಲ್ಲ. ಎಲ್ಲ ಮಾಡ್ತಾ ಇರೋರೆಲ್ಲ ಲೋಕಲ್ ಹುಡುಗರೆ.
ಸರ್, ಈಗ ನೀವು ಕೂಡ ಗೋವಿಂದರಾಜ್ ಅವ್ರ ಹತ್ರ ಹಾಕೊಂಡು ಮಾಡ್ಕೊಳ್ಳಿ ಅಂತ ನೀವು ಅವರಿಗೆ ಬುದ್ಧಿವಾದ ಹೇಳಿದಿರ, ಅವ್ರು ಏನ್ ಹೇಳಿದ್ರು?
ಹೌದು, ನಾನು ನಿನ್ನೆ ಕೂಡ ಬರೋ ನಾನೇ ಬೇಕಾದ್ರೆ ಹೇಳ್ತೀನಿ ಗೋವಿಂದರಾಜ್ ಅವ್ರಿಗೆ, ನೀವು ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ, ನಿನಗೆ ನಾವು ಅಲ್ಲಿಗೆ ಬರೋದಿಲ್ಲ ಅಂದ್ರು. ನಾವು ಬರೋಲ್ಲ ಅಂದ್ರೆ ನಾವೇನಪ್ಪ ಮಾಡೋಕ್ಕಾಗ್ತದೆ ಬಿಡಿ ಅಂತ ಹೇಳಿದ್ವಿ. ನಮ್ಮ ಪಾಡಿಗೆ ನಾವು ನಮ್ಮ ಹುಡುಗರ್ಗೆ ಹೇಳಿದೀನಿ ಮಾಡ್ಕೊಳ್ಳಿ ಅಂತ, ನಮ್ಮ ಹುಡುಗರು ಮಾಡ್ತಾವ್ರೆ, ಅವ್ರದ್ದೇನೂ ಸಮಸ್ಯೆ ಇಲ್ಲ.
ಈಗ ಮಂಜು ಮಾಡ್ತಾನೆ ಕೆಲಸ, ಭರತ ಮಾಡ್ತಾವನೆ, ನಮ್ ಗೌಡ ಮಾಡ್ತಾವನೆ, ಭೂಪಾಲ್ ಮಾಡ್ತಾವನೆ, ನಮ್ಮವರು ಎಲ್ಲಾರು ಮಾಡ್ತಾವ್ರೆ ಕೆಲಸನ, ಲೋಕಲ್ ಹುಡುಗರೇನೆ. ಅವ್ರಿಗೆ ಯಾವುದೇ ರೀತಿಯಿಂದ ಸಮಸ್ಯೆ ಇಲ್ಲ. ಈಗ ಇದು ಯಾರೋ ಒಂದಿಬ್ರು ಬಂದು ನಾವು ಗೋವಿಂದ ಕೇಳಲ್ಲ ಅನ್ನೋ ಸಮಸ್ಯೆ ಸೃಷ್ಟಿ ಮಾಡ್ತಾವ್ರ ಅಷ್ಟೇ.
ಕಂಪನಿ ಮಾಲೀಕರು ಏನ್ ಹೇಳಿದ್ರು?
ಕಂಪನಿ ಮಾಲೀಕರು ಹೇಳಿದ್ರು, ನೀವು ಕೆಲಸನ ಮೊದಲು ನಿಮ್ಗೆ ಕೊಟ್ಟಿದ್ವಿ ನಾವು, ನೀವು ಡಿಲೇ ಮಾಡಿದ್ರಿ, ಹಂಗಾಗಿ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಬೇರೆಯವ್ರಿಗೆ ಕೊಟ್ರೆ ತಾವ ನೀವು ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಹತ್ರ ಕೇಳ್ಕೊಂಡು ನೀವು ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ರು ನೆನ್ನೆ ಕಂಪ್ನಿಯವರು ಕೂಡ.
ಅದು ಕೂಡ ರಾತ್ರಿ ಹೊತ್ತು ಬಂದು.
ಆದ್ರೂನು ಕೂಡ ಅಲ್ಲಿ ಕೆಲಸ ಮಾಡುವಾಗ ಹುಡುಗರ ಹತ್ರ ಹೋಗಿ ರಾತ್ರಿ ಹೊತ್ತೆಲ್ಲ ಇದು ತಡ ಹಾಕೋದು, ಇದು ಧಮಕಿ ಹಾಕೋದು ಎಲ್ಲ ಮಾಡ್ತಾ ಇದ್ದಾರೆ. ಅದು ಅವ್ರ ತಕ್ಷಣ ಇದು ಪೊಲೀಸ್ ಫೋನ್ ಮಾಡಿ ಪೊಲೀಸ್ ಕರ್ಸ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.